ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ at competitive nineteen ninety five YouTube ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಶಿಲಾಗೋಳ ಅಂತಕ್ಕಂಥ ಅಧ್ಯಾಯದ ಬಗ್ಗೆ ಡಿಸ್ಕಷನ್ ಮಾಡೋಣ. ಭೂಮಿಯ ಅತ್ಯಂತ ಮೇಲ್ಭಾಗದ ಘನಪದರವನ್ನು ಏನಂತ ಕರಿತೀವಪ್ಪ ಅಂತಂದ್ರೆ ಶಿಲಾಗೋಳ ಅಂತ ಕರಿತೀವಿ. ಭೂಮಿಯ ಮೇಲೆ ಇರ್ತಕ್ಕಂಥ ಅತ್ಯಂತ ಮೇಲ್ಪದರ ಅಥವಾ ಮೇಲ್ಭಾಗದ ಘನಪದರವನ್ನು ಶಿಲಾಗೋಳ ಎಂದು ಕರೆಯುತ್ತೇವೆ. ಈ ಪದರವು ಭೂಖಂಡಗಳಲ್ಲಿ ಹೆಚ್ಚು ದಪ್ಪವಾಗಿದ್ದು ಮತ್ತು ಸಾಗರಗಳ ತಳ ತಳಭಾಗದಲ್ಲಿ ಸ್ವಲ್ಪ ತೆಳುವಾಗಿರ್ತೈತಿ. ಈ ಪದರವು ಭೂಖಂಡಗಳಲ್ಲಿ ಹೆಚ್ಚು ದಪ್ಪವಾಗಿದ್ದು ಮತ್ತು ಸಾಗರಗಳ ತಳಭಾಗದಲ್ಲಿ ಸ್ವಲ್ಪ ತೆಳುವಾಗಿದೆ. ಶಿಲಾಗೋಳವು ವಿವಿಧ ಬಗೆಯ ಶಿಲೆಗಳು, ಖನಿಜಗಳು, ಮಣ್ಣುಗಳು ಇತ್ಯಾದಿಗಳಿಂದ ಕೂಡಿರುವುದು. ವಾಯುಗೋಳ ಮತ್ತು ಜಲಗೋಳಗಳ ಸಹ ಸಹಾಯದಿಂದ ಈ ಪದರದ ಮೇಲೆ ಜೀವಿಗಳು ಏನಾಗಿರ್ತವಪ್ಪ ಅಂತಂದ್ರೆ ಅಸ್ತಿತ್ವದಲ್ಲಿರ್ತವೆ. ಇನ್ನು ಭೂಖಂಡಗಳು ಶಿಲಾಗೋಳದ ಭಾಗಗಳಾಗಿದ್ದಾವೆ. ಇಲ್ಲಿ ವಿವಿಧ ರೀತಿಯ ಭೂಸ್ವರೂಪಗಳು ಅಂದರೆ ಪರ್ವತಗಳು, ಪ್ರಸ್ಥಭೂಮಿಗಳು, ಮೈದಾನಗಳು ಇತ್ಯಾದಿಗಳನ್ನು ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಈ ಶಿಲಾಗೋಳದೊಳಗೆ ಕಾಣ್ತೀವಿ ಅಂತಕ್ಕಂಥದ್ದು. ಭೂಮಿಯ ಅಂತರಾಳದ ರಚನೆ ಮತ್ತು ಸಂಯೋಜನೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದು. ಭೂಮಿಯ ಅಂತರಾಳದ ಸಂಯೋಜನೆ ಮತ್ತು ರಚನೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ಇಲ್ಲಿ ನೋಡೋದಾದರೆ, ಇದು ಮೂ ಮೇಲ್ಭಾಗ ಏನಪ್ಪ ಅಂತಂದ್ರೆ ಭೂಕವಚ, ಇದರದ್ದು ಎರಡನೇ ಭಾಗ ಮ್ಯಾಂಟಲ್, ನೆಕ್ಸ್ಟ್ ಮ್ಯಾಂಟಲ್ನ ಕೆಳಪದರ, ಇನ್ನು ನೆಕ್ಸ್ಟು ಹೊರ ಕೇಂದ್ರ ವಲಯ, ಒಳ ಕೇಂದ್ರ ವಲಯ ಅಂತಕ್ಕಂಥದ್ದೇನಿದೆ. ಇಲ್ಲಿ ಇವಕ್ರ ಬಗ್ಗೆ ಡಿಸ್ಕಷನ್ ಮಾಡೋದಾದರೆ, ಭೂ ನಮ್ಮ ಭೂಗ್ರಹವು ನಾಲ್ಕು ಸಾವಿರದ ನಾಲ್ಕುನೂರ ಅರವತ್ತು ಕೋಟಿ ವರ್ಷಗಳ ಹಳೆಯದು. ನಾಲ್ಕುನೂರ ಅರವತ್ತು ಕೋಟಿಗಳಷ್ಟು ಏನಂತಂದ್ರೆ ಭೂಭಾಗ ಹಳೆಯದು. ನಿರಂತರವಾಗಿ ಭೌತಿಕ ಬೆಳವಣಿಗೆಯ ಪ್ರಕ್ರಿಯೆಗೆ ಒಳಗಾಗುತ್ತಾ ಬಂದಿದೆ. ಭೂಗ್ರಹವು ನಾಲ್ಕುನೂರ ಅರವತ್ತು ದಶ ಕೋಟಿ ನಾಲ್ಕುನೂರ ಅರವತ್ತು ಕೋಟಿ ವರ್ಷಗಳಿಗಿಂತ ಹಳೆಯದಾಗಿದ್ದು ನಿರಂತರವಾಗಿ ಭೌತಿಕ ಬೆಳವಣಿಗೆಯು ಪ್ರಕ್ರಿಯೆಗೆ ಒಳಗಾಗುತ್ತಾ ಬಂದಿದೆ. ಇನ್ನು ಮಾನವನು ಈ ಬದಲಾವಣೆಯನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಭೂಮಿಯ ಅಂತರಾಳದ ಬಗ್ಗೆ ಹೆಚ್ಚು ತಿಳಿಯಲು ಪ್ರಯತ್ನಿಸುತ್ತಿರುತ್ತಾನೆ. ಹಲವಾರು ವರ್ಷಗಳ ಹಲವಾರು ವರ್ಷಗಳ ಅಧ್ಯಯನ ಮತ್ತು ಸಂಶೋಧನೆಯ ಫಲವಾಗಿ ಮಾನವನು ಭೂಮಿಯ ಹತ್ತರಿಂದ ಹನ್ನೆರಡು ಕಿಲೋಮೀಟರ್ಗಳ ಒಳಗಿನ ವಸ್ತುಗಳ ಬಗ್ಗೆ ಮಾಹಿತಿ ಪಡೆಯಲು ಸಾಧ್ಯವಾಗಿದೆ ಅಂತಕ್ಕಂಥದ್ದು. ಹಲವಾರು ವರ್ಷಗಳ ಅಧ್ಯಯನ ಮತ್ತು ಸಂಶೋಧನೆಯ ಫಲವಾಗಿ ಮಾನವನು ಭೂಮಿಯ ಭೂಮಿಯ ಅಂತ ಭೂಮಿಯನ್ನು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಒಳಗೆ ಮಾತ್ರ ಒಳಗಿನ ವಸ್ತುಗಳ ಬಗ್ಗೆ ಮಾಹಿತಿ ತಿಳಿಯಲು ಸಾಧ್ಯವಾಗಿದೆ. ಇನ್ನೂ ಹೆಚ್ಚಿನ ಆಳಕ್ಕೆ ಹೋದಂತೆ ಉಷ್ಣಾಂಶವು ಹೆಚ್ಚಾಗುವುದರಿಂದ ಪ್ರತಿ ಮೂವತ್ತೆರಡು ಮೀಟರ್ಗೆ ಹತ್ತು ಸೆಂಟಿಗ್ರೇಡ್ ಆಳದ ಬಗ್ಗೆ ಹೆಚ್ಚು ತಿಳಿಯಲು ಕಷ್ಟವಾಗ್ತೈತಿ. ಅಂದ್ರೆ ಕೇವಲ ಹತ್ತರಿಂದ ಹನ್ನೆರಡು ಕಿಲೋಮೀಟರ್ಗಳ ಒಳಗಿನ ವಸ್ತುಗಳ ಬಗ್ಗೆ ಮಾಹಿತಿಯನ್ನು ಪಡೆಯಲು ಮಾತ್ರ ಸಾಧ್ಯವಾಗಿದೆ. ಇನ್ನೂ ಹೆಚ್ಚು ಒಳಗೆ ಹೋದಂತೆಲ್ಲ ಪ್ರತಿ ಮೂವತ್ತೆರಡು ಮೀಟರ್ಗೆ ಹತ್ತು ಡಿಗ್ರಿ ಆಳದ ಬಗ್ಗೆ ಹೆಚ್ಚು ತಿಳಿಯಲು ಏನಾಗುತ್ತಪ್ಪ ಅಂತಂದ್ರೆ ಕಷ್ಟವಾಗುತ್ತೆ ಅಂತಕ್ಕಂಥದ್ದು. ಇನ್ನು ಭೂಮಿಯ ಅಂತರಾಳದ ಬಗ್ಗೆ ಹೆಚ್ಚು ತಿಳಿಯಲು ಮಾನವನು ಪರೋಕ್ಷ ಮೂಲಗಳನ್ನು ಅವಲಂಬಿಸಿದ್ದಾನೆ. ಅವುಗಳ್ಯಾವು ಅಂದರೆ ಭೂಕಂಪನದ ಅಲೆ ಅಲೆಗಳು, ಜ್ವಾಲಾಮುಖಿಯ ಅಲೆಗಳು ಮತ್ತು ಜ್ವಾಲಾಮುಖಿ ವಸ್ತುಗಳು ಇತ್ಯಾದಿ ಅಂತಕ್ಕಂಥದ್ದು. ಭೂಮಿಯ ಅಂತರಾಳವು ವಿವಿಧ ಬಗೆಯ ವಸ್ತುಗಳನ್ನು ವಿವಿಧ ರೂಪಗಳಲ್ಲಿ ಒಳಗೊಂಡಿದೆ. ವಸ್ತುಗಳ ಸಾಂದ್ರತೆ, ರಾಸಾಯನಿಕ ಸಂಯೋಜನೆ ಮತ್ತು ಭೌತ ದ್ರವ್ಯಗಳ ರೂಪದ ಆಧಾರದ ಮೇಲೆ ಭೂಮಿಯ ಅಂತರಾಳವನ್ನು ಮೂರು ಪ್ರಮುಖ ಪದರುಗಳನ್ನಾಗಿ ವಿಂಗಡಿಸಲಾಗಿದೆ. ಭೂಮಿಯ ಪ್ರಮುಖ ಮೂರು ಕ ಪದರುಗಳು ಅಂತ ಬಂದಾಗ ಭೂಕವಚ, ಮ್ಯಾಂಟಲ್ ಮತ್ತು ಕೇಂದ್ರಗೋಳ ಅಂತಕ್ಕಂಥದ್ದು. ಭೂಕವಚ, ಮ್ಯಾಂಟಲ್ ಮತ್ತು ಕೇಂದ್ರಗೋಳ ಅಂತಕ್ಕಂಥದ್ದು. ಇಲ್ಲಿ ಭೂಕವಚಕ್ಕೆ ಇರ್ತಕ್ಕಂಥ ಇನ್ನೊಂದು ಹೆಸರು ಏನಪ್ಪ ಅಂದ್ರೆ ಕ್ರಸ್ಟ್ ಅಂತಕ್ಕಂಥದ್ದನ್ನು ಕರಿತೀವಿ. ಅದಕ್ಕೆ ಇರ್ತಕ್ಕಂಥ ಇನ್ನೊಂದು ಹೆಸರು ಕ್ರಸ್ಟ್. ಇದು ಭೂಮಿಯ ಅತ್ಯಂತ ಭೂಮಿಯ ಅಂತರಾಳದ ಮೇಲ್ಭಾಗದ ಪದರ. ಇದು ಭೂಮಿಯ ಅತ್ಯಂತ ಭೂಮಿಯ ಅಂತರಾಳದ ಮೇಲ್ಭಾಗದ ಪದರ. ಇದು ಮ್ಯಾಂಟಲ್ ಅಂದ್ರೆ ಭೂಮಿಯ ಮೇಲ್ಭಾಗದ ಪದರ. ಇದು ಹೆಚ್ಚಾಗಿ ಸಿಲಿಕ್, ಅಲ್ಯೂಮಿನಿಯಂ ಮತ್ತು ಮೆಗ್ನೀಸಿಯಂಗಳಿಂದ ಕೂಡಿದೆ. ಇಲ್ಲಿ ಏನಾಗೈತಪ್ಪ ಅಂತಂದ್ರೆ ಸಿಲಿಕ್ ಮತ್ತು ಮೆಗ್ನೀಸಿಯಂ ಏನಾಗಿದಾವೆ ಅಂತಂದ್ರೆ ಹೆಚ್ಚಾಗಿದ್ದಾವೆ. ಸಿಲಿಕ್ ಮತ್ತು ಮ್ಯಾಗ್ನೀಸಿಯಂ ಈ ಭೂಕವಚದೊಳಗೆ ಹೆಚ್ಚಾಗಿರ್ತಾವೆ. ಇನ್ನು ಸಾಮಾನ್ಯವಾಗಿ ಶಿಲಾಗೋಳ ಎಂದು ಕರೆಯಲಾಗುತ್ತೆ. ಇದನ್ನು ಇದನ್ನು ಇನ್ನೊಂದು ಹೆಸರಿನಿಂದ ಏನಂತ ಕರಿತೀವಪ್ಪ ಅಂತಂದ್ರೆ ಶಿಲಾಗೋಳ ಅಂತಲೂ ಕೂಡ ಕರಿತೀವಿ. ಈ ವಲಯವು ಅರವತ್ತು ಕಿಲೋಮೀಟರ್ ಆಳದವರೆಗೆ ವಿಸ್ತರಿಸಿದೆ. ಎಷ್ಟು ಕಿಲೋಮೀಟರ್ ಆಳದವರೆಗೆ ಐತಪ್ಪ ಅಂತಂದ್ರೆ ಅರವತ್ತು ಕಿಲೋಮೀಟರ್ ಆಳದವರೆಗೆ ಇದೆ. ಈ ಪದರವು ಈ ಪದರದ ಮೇಲ್ಭಾಗವು ಹೆಚ್ಚು ಹಗುರ ಹಗುರವಾದ ವಸ್ತುಗಳಿಂದ ಕೂಡಿದೆ. ಇವುಗಳಲ್ಲಿ ಸಿಲಿಕ್ ಮತ್ತು ಅಲ್ಯೂಮಿನಿಯಂಗಳ ಪ್ರಮಾಣ ಹೆಚ್ಚಾಗಿರುವುದರಿಂದ ಇದನ್ನು ಸಿಯಾಲ್ ಅಂತ ಕರಿತೀವಿ. ಯಾವ ವಲಯನ ಸಿಯಾ ಯಾವುದನ್ನು ಸಿಯಾಲ್ ಅಂತ ಕರಿತೀವಿ ಅಂತಂದ್ರೆ ಭೂಕವಚವನ್ನು ಸಿಯಾಲ್ ಅಂತ ಕರಿತಾ ಇದ್ದೀವಿ ಅಥವಾ ಶಿಲಾಗೋಳ ಅಂತ ಕರಿತಾ ಇದ್ದೀವಿ. ಇದಕ್ಕೆ ಇಲ್ಲಿ ಸಿಲಿಕ್ ಮತ್ತು ಅಲ್ಯೂಮಿನಿಯಂ ಅಂತ ಅಲ್ಯೂಮಿನಿಯಂ ಮತ್ತು ಮ್ಯಾಗ್ನೀಷಿಯಂ ಏನಾಗಿರ್ತಾವೆ ಅಂದ್ರೆ ಹೆಚ್ಚಾಗಿ ಕೂಡಿರ್ತಾವೆ. ಹಾಗಾಗಿ ಇದನ್ನು ಶಿಲಾಗೋಳ ಅಂತ ಕರೀತಾರೆ. ಇನ್ನು ನೆಕ್ಸ್ಟ್ ಇದನ್ನು ಇದರ ಇದನ್ನು ಭೂಖಂಡಗಳ ಮೇಲ್ಪದರ ಅಂತ ಕರೀತಾರೆ. ಭೂಕವಚವನ್ನು ಏನಂತ ಕರೀತಾರಪ್ಪ ಅಂತಂದ್ರೆ ಭೂಖಂಡಗಳ ಮೇಲ್ಪದರು ಅಂತ ಕೂಡ ಕರೀತಾರೆ. ಇಲ್ಲಿ ಸಿಲಿಕ್ ಮತ್ತು ಮೆಗ್ನೀಷಿಯಂಗಳಿಂದ ಕೂಡಿರ್ತೈತಿ. ಇದು ಹೆಚ್ಚು ಸಾಂದ್ರಯುತವಾಗಿರ್ತೈತಿ. ಇದನ್ನು ಸೈಮಾ ಎಂದು ಕರೆಯಲಾಗಿದೆ. ಇದನ್ನು ಕೆಲವೊಮ್ಮೆ ಸಾಗರಿಕ ವಲಯದ ಮೇಲ್ಪದರ ಅಂತಲೂ ಕೂಡ ಕರೀತಾರೆ. ಇದು ಭೂಕವಚ ಕ್ರಸ್ಟ್ ಅಂತ ಬಂದ್ರೆ ಶಿಲಾಗೋಳ ಅರವತ್ತು ಕಿಲೋಮೀಟರ್ ಆಳದವರೆಗೆ ವಿಸ್ತರಿಸಿದೆ. ಇಲ್ಲಿ ಸಿಯಾಲ್ ಸಿಲಿಕ್ ಮತ್ತು ಅಲ್ಯೂಮಿನಿಯಂ ಪ್ರಮಾಣ ಹೆಚ್ಚಾಗಿರುವುದರಿಂದ ಇದನ್ನು ಸಿಯಾಲ್ ಅಂತ ಕರೀತಾರೆ. ಇಲ್ಲಿ ಸಿಲಿಕ್, ಅಲ್ಯೂಮಿನಿಯಂ ಮತ್ತು ಮ್ಯಾಗ್ನೀಷಿಯಂಗಳಿಂದ ಇದು ಕೂಡಿರ್ತೈತಿ. ಇದನ್ನು ಭೂಖಂಡಗಳ ಮೇಲ್ಪದರ ಅಂತಲೂ ಕೂಡ ಕರೀತಾರೆ. ಇದನ್ನು ಸೀಮಾ ವಲಯ ಅಥವಾ ಸೈಮಾ ವಲಯ ಅಂತ ಕೂಡ ಕರೀತಾರೆ.
ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಎರಡನೇದು ಮ್ಯಾಂಟಲ್ ಅಂತಕ್ಕಂಥದ್ದು ಬರುತ್ತೆ. ನೆಕ್ಸ್ಟ್ ಎರಡನೇದು ಯಾವುದು? ಮ್ಯಾಂಟಲ್. ಇದು ಭೂಮಿಯ ಅಂತರಾಳದ ಎರಡನೇ ಹಾಗೂ ಮಧ್ಯಭಾಗದ ಪದರು. ಇದು ಎಷ್ಟನೇ ಪದರಪ್ಪ ಅಂತಂದ್ರೆ ಅಂತರಾಳದ ಎರಡನೇ ಪದರು ಅಥವಾ ಮಧ್ಯಭಾಗದ ಪದರು. ಮ್ಯಾಂಟಲ್ ವಲಯವು ಭೂ ಮೇಲ್ಮೈನಿಂದ ಸುಮಾರು ಎರಡು ಸಾವಿರದ ಒಂಬೈನೂರು ಕಿಲೋಮೀಟರ್ಗಳಷ್ಟು ಆಳದವರೆಗೆ ಇರುವುದು. ಈ ಮ್ಯಾಂಟಲ್ನ ವಲಯವು ಭೂ ಮೇಲ್ಮೈನಿಂದ ಸುಮಾರು ಎರಡು ಸಾವಿರದ ಒಂಬೈನೂರು ಕಿಲೋಮೀಟರ್ಗಳ ಆಳದವರೆಗೆ ಇರುವುದು. ಇನ್ನು ಇದರ ಮೇಲ್ಪದರದಲ್ಲಿನ ವಸ್ತುಗಳು ಭಾಗಶಃ ದ್ರವೀಕರಿಸಿದ ಸ್ಥಿತಿಯಲ್ಲಿರುವುದರಿಂದ ಇದನ್ನು ಶಿಲಾಪಾಕ ಮ್ಯಾಗ್ಮಾ ಎಂದು ಕರೆಯುತ್ತಾರೆ. ಇದನ್ನೇನಂತ ಕರೀತಾರಪ್ಪ ಅಂತಂದ್ರೆ ಶಿಲಾಪಾಕ ಅಥವಾ ಮ್ಯಾಗ್ಮಾ ಅಂತ ಕರೀತಾರೆ ಇದರ ಒಳಗಡೆ ಇರ್ತಕ್ಕಂಥ ಒಂದು ದ್ರವ ರೂಪದ ಸ್ಥಿತಿಯನ್ನು. ಮ್ಯಾಂಟಲ್ ವಲಯವು ಹೆಚ್ಚು ಸಾಂದ್ರತೆಯುಳ್ಳ ಹಾಗೂ ಕಠಿಣ ಶಿಲಾವಸ್ತುಗಳಿಂದ ಕೂಡಿದ್ದು ಪ್ರಮುಖವಾಗಿ ಖನಿಜಗಳನ್ನು ಹೆಚ್ಚಾಗಿ ಹೊಂದಿದೆ. ಅವುಗಳೆಂದರೆ ಮೆಗ್ನೀಷಿಯಂ ಮತ್ತು ಕಬ್ಬಿಣ. ಮ್ಯಾಂಟಲ್ನಲ್ಲಿ ಎರಡು ವಿಧಗಳು, ಮ್ಯಾಂಟಲ್ದೊಳಗಡೆ ಮತ್ತೆ ಎರಡು ವಿಧಗಳದಾವು. ಒಂದು ಮ್ಯಾಂಟಲ್ನ ಮೇಲ್ಪದರಕ್ಕೆ ಏನಂತ ಕರಿತೀವಿ ಅಂತಂದ್ರೆ ಎಸ್ತನೋಸ್ಪಿಯರ್ ಇದೆ. ಇದು ಕ್ವಶನ್ ಆಗಿದೆ ನಮ್ಮ ಟಿ ಇ ಟಿಗೆ. ಮ್ಯಾಂಟಲ್ನ ಮೇಲ್ಪದರು ಅಂತ ಬಂದಾಗ ಎಸ್ನೋಸ್ಪಿಯರ್, ಮ್ಯಾಂಟಲ್ನ ಕೆಳಪದರು ಅಂತ ಬಂದಾಗ ಮೆಸಾಸ್ಪಿಯರ್ ಅಂತಕ್ಕಂಥದ್ದು. ಈ ಮ್ಯಾಂಟಲ್ನ ಎಸ್ನೋಸ್ಪಿಯರ್ ಏನಾಗಿರ್ತೈತಿ ಅಂತಂದ್ರೆ ದ್ರವ ರೂಪದೊಳಗಿರ್ತೈತಿ. ಮ್ಯಾಂಟಲ್ನ ಕೆಳಪದರು ಮೆಸಾಸ್ಪಿಯರ್ ಇದು ಏನಾಗಿರ್ತೈತಪ್ಪ ಅಂತಂದ್ರೆ ಘನ ರೂಪದಲ್ಲಿರ್ತೈತಿ. ಇನ್ನು ಭೂಕವಚ ಮತ್ತು ಮ್ಯಾಂಟಲ್ ಸಂಧಿಸುವ ವಲಯವನ್ನು ಮೆಹರೋ ವಿಸಿಕ್ ವಲಯ ಅಂತ ಕರೀತಾರೆ. ಭೂಕವಚ ಮತ್ತು ಮ್ಯಾಂಟಲ್, ಒಂದನೇದು ಭೂಕವಚ ಕ್ರಸ್ಟ್, ಎರಡನೇದು ಮ್ಯಾಂಟಲ್, ಇವೆರಡೂ ಕೂಡ ಸಂಧಿಸುವಂಥ ಜಾಗಕ್ಕೆ, ಇವೆರಡೂ ಕೂಡ ಕೂಡುವಂಥ ಸ ಜಾಗಕ್ಕೆ ಏನಂತ ಕರೀತಾರಪ್ಪ ಅಂತಂದ್ರೆ ಮೆಹರೋವಿಸಿಕ್ ಅಥವಾ ಗುಟೆನ್ಬರ್ಗ್ ಮೆಹರೋವಿಸಿಕ್ ಅಥವಾ ಮೆಹೋ ವಲಯ ಅಂತ ಕರೀತಾರೆ. ಏನಂತ ಕರೀತಾರೆ? ಮೆಹೋ ಅಥವಾ ಮೆಹರೋವಿಸಿಕ್ ವಲಯ ಅಂತ ಕರೀತಾರೆ. ಮೆಹೋ ಅಥವಾ ಮೆಹರೋವಿಸಿಕ್ ಅಂತಲೂ ಕೂಡ ಏನು ಮಾಡ್ತಾರಪ್ಪ ಅಂತಂದ್ರೆ ಕರೀತಾರೆ. ಯಾವ್ಯಾವು? ಒಂದು ಭೂಕವಚ, ಅದಕ್ಕೆ ಇನ್ನೊಂದು ಮ್ಯಾಂಟಲ್, ಇವೆರಡೂ ಕೂಡ ಕೂಡುವಂಥ ಜಾಗಕ್ಕೆ, ಇವೆರಡೂ ಕೂಡ ಸಂಧಿಸುವಂಥ ಜಾಗಕ್ಕೆ ಏನಂತ ಕರೀತಾರಪ್ಪ ಅಂತಂದ್ರೆ ಮೆಹರೋವಿಸಿಕ್ ಅಂತೇಳಿ ಕರಿತಾ ಇದ್ದಾರೆ ಅಥವಾ ಮೆಹೋ ವಲಯ ಅಂತ ಕರೀತಾರೆ. ಇನ್ನು ಮ್ಯಾಂಟಲ್ ಮತ್ತು ಕೇಂದ್ರಗೋಳವನ್ನು, ಮ್ಯಾಂಟಲ್ಲು ಮತ್ತು ಕೇಂದ್ರಗೋಳ ಇದೆ. ಇನ್ನೊಂದು ನೆಕ್ಸ್ಟು ಈ ಮ್ಯಾಂಟಲ್ ಮತ್ತು ಕೇಂದ್ರಗೋಳವನ್ನು ಬೇರ್ಪಡಿಸುವಂಥ ಗಡಿಯನ್ನು ಏನಂತ ಕರೀತಾರಪ್ಪ ಅಂತಂದ್ರೆ ಗುಟೆನ್ಬರ್ಗ್ ಸೀಮಾ ವಲಯ ಅಂತ ಕರೀತಾರೆ. ಏನಂತ ಕರೀತಾರೆ? ಗುಟೆನ್ಬರ್ಗ್ ಸೀಮಾ ವಲಯ. ಇಲ್ಲಿಂದ ಮೇಲೆ ಅಥವಾ ಕೆಳಗೆ ಶಿಲೆಗಳು ವಿವಿಧ ರಾಸಾಯನಿಕ ಸಂಯೋಜನೆಗಳಿಂದ ಏನಾಗಿರ್ತಾವಪ್ಪ ಅಂತಂದ್ರೆ ಕೂಡಿರ್ತಾವು ಅಂತಕ್ಕಂಥದ್ದು. ಇನ್ನು ಮೂರನೇದು ಯಾವುದಪ್ಪ ಅಂದ್ರೆ ಕೇಂದ್ರಗೋಳ ಅಂತಕ್ಕಂಥದ್ದು. ಇನ್ನು ಮೂರನೇದು ಯಾವುದು? ಕೇಂದ್ರಗೋಳ. ಇದು ಭೂಮಿಯ ಅತ್ಯಂತ ಒಳಭಾಗ. ಭೂಮಿಯ ಅತ್ಯಂತ ಒಳಭಾಗ ಅಂತ ಬಂದ್ರೆ ಕೇಂದ್ರಗೋಳ. ಭೂಮಿಯ ಅತ್ಯಂತ ಮಧ್ಯದ ಅಂತ ಬಂದ್ರೆ ಭೂ ಭೂಕವಚ. ಭೂಮಿಯ ಅತ್ಯಂತ ಮೇಲ್ಪದರು ಮತ್ತು ಮೇಲ್ಭಾಗ ಅಂತ ಬಂದ್ರೆ ಮ್ಯಾಂಟಲ್ ಅಂತಕ್ಕಂಥದ್ದು.
ಇದಕ್ಕೆ ಇನ್ನೊಂದು ಹೆಸರಿನಿಂದ ಏನಂತ ಕರೀತಾರೆ ಅಂದ್ರೆ ಭೂತಿರುಳು ಅಂತ ಕರೀತಾರೆ. ಕೇಂದ್ರಗೋಳವು ನಿಕ್ಕಲ್ ಎನ್ ಐ, ನಿಕ್ಕಲ್ದ ಸೂತ್ರ ಏನಪ್ಪ ಅಂತಂದ್ರೆ ಎನ್ ಐ, ಕಬ್ಬಿಣದ್ದು ಸೂತ್ರ ಎಫ್ ಎ ಎಫ್ ಇ. ಇದಕ್ಕೆ ಇನ್ನೊಂದು ಹೆಸರಿನಿಂದ ಏನಂತ ಕರೀತಾರೆ ಅಂದ್ರೆ ನಿಪೆ ಅಂತ ಕರೀತಾರೆ. ಯಾಕಂದರೆ ಇಲ್ಲಿ ನಿಕ್ಕಲ್ ಮತ್ತು ಕಬ್ಬಿಣ ಹೆಚ್ಚಾಗಿರ್ತೈತಿ. ನಿಕ್ಕಲ್ ಮತ್ತು ಕಬ್ಬಿಣ ಹೆಚ್ಚಾಗಿರೋದ್ರಿಂದ ಇದನ್ನು ನಿಪೆ ಅಂತ ಕೂಡ ಕೂಡ ಕರೀತಾರೆ. ಇದರ ಇಂದ ಕೇಂದ್ರ ವಲಯವನ್ನು ನಿಪೆ ಅಂತ ಕರೀತಾ ಇದ್ದಾರೆ ಎಂದು ಸಹ ಕರೆಯಲಾಗಿದೆ. ಇದು ಅತ್ಯಂತ ಒಳಭಾಗ, ಇದು ಭೂಮಿಯ ಮೇಲ್ಮೈನಿಂದ ಆರು ಸಾವಿರದ ಮೂವತ್ತೊಂದು ಕಿಲೋಮೀಟರ್ ಏನಾಗೈತೆ ಅಂತಂದ್ರೆ ಆಳವಾಗಿ ವಿಸ್ತಾರವಾಗಿದೆ ಅಂತಕ್ಕಂಥದ್ದು. ಕೇಂದ್ರ ವಲಯವನ್ನು ಎರಡು ಉಪವಲಯಗಳಾಗಿ ವಿಂಗಡಿಸಲಾಗಿದೆ. ಕೇಂದ್ರ ವಲಯವನ್ನು ಎಷ್ಟು ಉಪವಲಯಗಳಾಗಿ ಮಾಡಲಾಗಿದೆಯಪ್ಪ ಅಂತಂದ್ರೆ ಎರಡು ಉಪವಲಯಗಳನ್ನಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಹೊರಕೇಂದ್ರ. ಇದು ಹೊರಕೇಂದ್ರ ಏನಾಗಿರ್ತೈತಪ್ಪ ಅಂತಂದ್ರೆ ಅರೆ ದ್ರವ ರೂಪದೊಳಗೆ ಇರ್ತೈತಿ. ಈ ಹೊರಕೇಂದ್ರ ಅರೆ ದ್ರವ ರೂಪದೊಳಗೆ ಇರ್ತೈತಿ. ಇನ್ನು ಒಳಕೇಂದ್ರ ಇದು ಘನ ರೂಪದೊಳಗೆ ಇರ್ತೈತಿ. ಒಳಕೆ ಒಳಕೇಂದ್ರ ಅಂತಕ್ಕಂಥದ್ದು ಏನಾಗಿರ್ತೈತಪ್ಪ ಅಂತಂದ್ರೆ ದ್ರವ ರೂಪದೊಳಗೆ ಇರ್ತೈತಿ. ಇನ್ನು ಇನ್ನು ನೆಕ್ಸ್ಟ್ ಏನಪ್ಪ ಅಂದ್ರೆ ಪ್ರಪಂಚದ ಅತಿ ಆಳವಾದ ಕೆಲವು ಗಣಿ ಪ್ರದೇಶಗಳು ಅಂತ ಬಂದಾಗ, ಪ್ರಪಂಚದ ಆಳವಾದ ಕ ಕೆಲವು ಗಣಿ ಪ್ರದೇಶಗಳು ಅಂತ ಬಂದಾಗ ರಷ್ಯಾದ ರಷ್ಯಾ ದೇಶದೊಳಗಿರತಕ್ಕಂಥ ಅಂಕೋಲಾ ಪರ್ಯಾಯ ದ್ವೀಪ ಸುಮಾರು ಹನ್ನೆರಡು ಪಾಯಿಂಟ್ ಇಪ್ಪತ್ತಾರು ಕಿಲೋಮೀಟರ್ ಆಳವಾಗಿದೆ. ಸುಮಾರು ಹನ್ನೆರಡು ಪಾಯಿಂಟ್ ಇಪ್ಪತ್ತಾರು ಕಿಲೋಮೀಟರ್ ಆಳವಾಗಿದೆ. ಇನ್ನು ದಕ್ಷಿಣ ಆಫ್ರಿಕಾದ ಕಿಂಬರ್ಲಿ ವಜ್ರದ ಗಣಿಯು ಮೂರು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ಆಳವಾಗಿದೆ. ಫಸ್ಟ್ ಬಂದ್ರೆ ರಷ್ಯಾದ ಅಂಕೋಲಾ ಅಂತಕ್ಕಂಥದ್ದು, ನೆಕ್ಸ್ಟು ದಕ್ಷಿಣ ಆಫ್ರಿಕಾದ ಕಿಂಬರ್ಲಿ ವಜ್ರದ ಗಣಿಯು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಭಾರತದೊಳಗೆ ಅಂತ ಬಂದ್ರೆ ಕರ್ನಾಟಕದಲ್ಲಿನ ಕೆ ಜಿ ಎಫ್ ಗಣಿಯು ಒಂದೂವರೆ ಕಿಲೋಮೀಟರ್ ಆಳವಾಗಿದೆ ಅಂತಕ್ಕಂಥದ್ದು. ಇವಿಷ್ಟು ಏನಪ್ಪ ಅಂತಂದ್ರೆ ಶಿಲಾಗೋಳಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಅಂಶಗಳು ಅಂತಕ್ಕಂಥದ್ದು. ಇಲ್ಲಿ ಈ ಶಿಲಾಗೋಳದ ಬಗ್ಗೆ ಡೀಟೇಲ್ ಆಗಿ ನೋಡೋದಾದರೆ ಇಷ್ಟು ಇದನ್ನು ನೋಡಿದ್ವಿ. ಬಟ್ ಇಲ್ಲಿ ಒಂದು ಚಿತ್ರದ ಮೂಲಕ ನೋಡೋದಾಗಿದ್ದರೆ ನಾವು ಇಲ್ಲಿದೆ ನೋಡಿ, ಒಂದನೇದು ಭೂಕವಚ, ಆಮೇಲೆ ನೆಕ್ಸ್ಟು ಮ್ಯಾಂಟಲ್ಲು, ಆಮೇಲೆ ಏನಂತ ಕರಿತೀವಿ ಅಂತಂದ್ರೆ ಕೇಂದ್ರ ಗೋಳ ಅಂತ ಕರಿತೀವಿ, ಹೌದಲ್ಲ? ಇದು ಭೂಕವಚ, ಇದು ಸಿ ಇದ್ರದ್ದು ಭೂಮಿಯ ಅಂತರಾಳದ ಮೇಲ್ಪದರು ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಮ್ಯಾಂಟಲ್, ಈ ಮ್ಯಾಂಟಲ್ನ ಮೇಲ್ಪದರ ಎಸ್ತನೋಸ್ಪಿಯರು, ಮ್ಯಾಂಟಲ್ನ ಮಧ್ಯಪದರ ಮೆಸೋಸ್ಪಿಯರ್ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ಹೊರಕೇಂದ್ರ ವಲಯ ಅಥವಾ ಹೊರಕೇಂದ್ರ ಗೋಳ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ಒಳಕೇಂದ್ರ ಅಂತ ಲಾಸ್ಟ್ ಇದೆ. ಇದು ಹೊರಕೇಂದ್ರದೊಳಗೆ ಮತ್ತು ಒಳ ಒಳಕೇಂದ್ರ ಅಂದ್ರೆ ಲಾಸ್ಟ್ನೇದು ಪೂರ್ತಿ ಭೂಮಿಯ ತಳ ಅಂತ ಅಂತಕ್ಕಂಥದ್ದು.
ಇಲ್ಲಿ ಏನೇನು ಇಂಪಾರ್ಟೆಂಟ್ ಅಂತೇಳಿ ಮಾರ್ಕ್ ಮಾಡ್ತಾ ಹೋಗ್ತೀನಿ ನೋಡಿ. ಇವುಗಳಲ್ಲಿ ಇದನ್ನು ಯಾವುದನ್ನು ಈ ಭೂಕವಚದೊಳಗೆ ಭೂ ಸಿಯಾಲ್ ಸಿಯಾಲ್ ಅಂತಕ್ಕಂಥದ್ದು ಹೆಚ್ಚಾಗಿರ್ತೈತಿ. ಇನ್ನು ನೆಕ್ಸ್ಟ್ ಇದು ಇದಕ್ಕೆ ಇನ್ನೊಂದು ಹೆಸರಿನಿಂದ ಸಿಯಾ ಶಿಲಾಗೋಳ ಅಂತ ಕೂಡ ಕರೀತಾರೆ. ಇದು ಹೆಚ್ಚು ಸಾಂದ್ರತೆಯುತವಾಗಿದೆ. ಇದನ್ನು ಸೀಮಾ ವಲಯ ಅಥವಾ ಸೀಮಾ ವಲಯ ಅಂತ ಕೂಡ ಕರೀತಾರೆ. ಇನ್ನು ನೆಕ್ಸ್ಟ್ ಏನಪ್ಪ, ನೆಕ್ಸ್ಟ್ ಇಂಪಾರ್ಟೆಂಟ್ ಏನು ಮ್ಯಾಂಟಲ್ದೊಳಗೆ ಏನು ಇಂಪಾರ್ಟೆಂಟ್ ಅಂತಂದ್ರೆ ಇಲ್ಲಿರ್ತಕ್ಕಂಥ ಇದರ ಮೇ ಮೇಲ್ಭಾಗ ಮೇಲ್ಪದರದಲ್ಲಿನ ವಸ್ತುಗಳು ಭಾಗಶಃ ದ್ರವೀಕರಿಸಿದ ಸ್ಥಿತಿಯಲ್ಲಿರೋದ್ರಿಂದ ಇದನ್ನು ಏನಂತ ಕರಿತೀವಿ ನಾವು? ಶಿಲಾಪಾಕ ಅಂತ ಕರಿತೀವಿ. ಇದರದ ಎಸ್ ಮೇಲ್ಪದರವನ್ನು ಎಸ್ಥೆನೋಸ್ಪಿಯರ್, ಮಧ್ಯದ ಪದರವನ್ನು ಕೆಳಪದರವನ್ನು ಮೆಸಾಸ್ಪಿಯರ್ ಅಂತ ಕರಿತೀವಿ. ಭೂಕವಚ ಮತ್ತು ಕೇಂದ್ರಗೋಳ ಇದು ಮ್ಯಾಂಟಲ್ ಸಂಧಿಸುವಂಥ ಸ್ಥಳಕ್ಕೆ ಮೆಹರೋವಿಸಿಕ್ ಅಂತ ಕರಿತೀವಿ. ಇದು ಇಂಪಾರ್ಟೆಂಟು. ಇನ್ನು ನೆಕ್ಸ್ಟ್ ಮ್ಯಾಂಟಲ್ ಮತ್ತು ಕೇಂದ್ರಗೋಳವನ್ನು ಬೇರ್ಪಡಿಸುವಂಥ ಗಡಿಯನ್ನು, ಮ್ಯಾಂಟಲ್ ಮತ್ತು ಕೇಂದ್ರಗೋಳವನ್ನು ಬೇರ್ಪಡಿಸುವಂಥ ಗಡಿಯನ್ನು ಏನಂತ ಕರಿತೀವಪ್ಪ ಅಂತಂದ್ರೆ ನಾವು ಗುಟೆನ್ಬರ್ಗ್ ಸೀಮಾವಲಯ ಅಂತ ಕೂಡ ಕರಿತೀವಿ. ಇಲ್ಲಿಂದ ಮೇಲೆ ಅಥವಾ ಕೆಳಗೆ ಶಿಲೆಗಳು ವಿವಿಧ ರಾಸಾಯನಿಕ ಸಂಯೋಜನೆಗಳಿಂದ ಏನಾಗಿರ್ತಾವಪ್ಪ ಅಂತಂದ್ರೆ ಕೂಡಿರ್ತಾವೆ ಅಂತಕ್ಕಂಥದ್ದು. ಇನ್ನು ಕೇಂದ್ರಗೋಳ, ಕೇಂದ್ರದೊಳದೊಳಗೆ ಇದಕ್ಕೆ ನಿಪ್ಪೆ ಅಂತ ಕರಿತೀವಿ. ಹಾಂ, ನಿಕ್ಕಲ್ ಮತ್ತು ಫೆರಸ್ ಅಂತಕ್ಕಂಥದ್ದು, ಕಬ್ಬಿಣ ಮತ್ತು ನಿಕ್ಕಲ್ ಅಂತಕ್ಕಂಥದ್ದು ಜಾಸ್ತಿ ಆಗಿರ್ತೈತಿ. ಇದರಿಂದ ಕೇಂದ್ರ ವಲಯವನ್ನು ಏನಂತ ಕರೀತಾರೆ ಅಂದ್ರೆ ನಿಪೆ ಎಂದು ಸಹ ಕರೆಯಲಾಗಿದೆ. ಕೇಂದ್ರ ವಲಯವನ್ನು ಎರಡು ಉಪವಲಯಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಹೊರಕೇಂದ್ರ, ಇದು ಅರೆ ದ್ರವರೂಪದ ಸ್ಥಿತಿಯಲ್ಲಿದೆ, ಒಳಕೇಂದ್ರ ಇದು ಘನರೂಪದಲ್ಲಿದೆ ಅಂತಕ್ಕಂಥದ್ದು. ಪ್ರಪಂಚದ ಅತಿ ಆಳವಾದ ಕೆಲವು ಗಣಿ ಪ್ರದೇಶಗಳು ಅಂತ ಬಂದಾಗ ರಷ್ಯಾದ ಅಂಕೋಲಾ ಅಂತಕ್ಕಂಥದ್ದು ಮೂ ಹನ್ನೆರಡು ಪಾಯಿಂಟ್ ಇಪ್ಪತ್ತಾರು ಕಿಲೋಮೀಟ್ರ್ ಆಳವಾಗಿದೆ. ಇನ್ನು ದಕ್ಷಿಣ ಆಫ್ರಿಕಾದ ಕಿಂಬರ್ಲಿ ಅಂತಕ್ಕಂಥದ್ದು ಮೂರು ಪಾಯಿಂಟ್ ಒಂಬತ್ತು ಕಿಲೋಮೀಟ್ರ್ ಆಳವಾಗಿದೆ. ನೆಕ್ಸ್ಟು ಭಾರತದ ಕರ್ನಾಟಕದಲ್ಲಿನ ಕೆ ಜಿ ಎಫ್ ಒಂದೂವರೆ ಕಿಲೋಮೀಟರ್ ಆಳವಾಗಿದೆ ಅಂತಕ್ಕಂಥದ್ದು. ಇವಿಷ್ಟು ನಮಗೇನಾಗಿರ್ಬೇಕಪ್ಪ ಅಂತಂದ್ರೆ ಗೊತ್ತಿರಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you one and all.